ಕಬ್ಬಣದ ಡೋರ್ ಹಾಕ್ಸಿದ್ರು ಕೂಡ ಅದನ್ನು ಹೊಡೆದು ಡೋರ್ ಹೊಡೆದು ಒಳಗಡೆ ನುಗ್ಗಿದ್ದಾರೆ. ಅಲ್ಲೂ ಕೂಡ ದುಡ್ಡು ಎತ್ತಿದ್ದಾರೆ.
ಅದು ಸ್ಕೂಲ್ ಮುಂದೆ ಬರಬೇಕಾದ್ರೆ ಹಿಂದ್ಗಡೆಯಿಂದ ಫಾಲೋ ಮಾಡ್ಕೊಂಬಂದಿದ್ದಾನೆ. ಬಂದು ಅಲ್ಲಿ ಕೆಡವಿಬಿಟ್ಟು ಕಾಲಲ್ಲಿ ಕೈಯಲ್ಲಿ ಫ್ರಾಕ್ಚರ್ ಆಗಿಬಿಟ್ಟಿದೆ, ಬಲಗೈ ಫ್ರಾಕ್ಚರ್ ಆದಮೇಲೆ ಹಂಗೆ ಬಿಟ್ಟು ಓಡೋಗಿದ್ದಾನೆ. ರಾತ್ರಿ ಒಂದು ಗಂಟೆವರೆಗೂ ಅದೇ ಡಿಸೆಂಬರ್ ಚಳಿನಲ್ಲಿ ಅಲ್ಲೇ ಬಿದ್ದಿದ್ದಾಳೆ, ಡೆಡ್ ಬಾಡಿ ಥರ, ನಮಗೂ ಗೊತ್ತಾಗಿಲ್ಲ.
ದಾಸನಕೊಪ್ಪಲಲ್ಲಿ ಹೋಗಿ ಒಬ್ಬರು ಸೇಟು ಮನೆಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕ್ಯಾಶು ಮತ್ತು ಒಡವೆ ಎತ್ತಿದ್ದಾರೆ. ಮತ್ತು ಅಲ್ಲೂ ಒಂದು ಬೈಕ್ ಹೊಡೆದಿದ್ದಾರೆ.
ನಾಲ್ಕರಿಂದ ಐದು ಬೈಕ್ಗಳನ್ನ ತಗೊಂಡೋಗಿ ಒಂದು ಕಡೆ ಇದು ಮಾಡಿಕೊಂಡು ಅಲ್ಲಿಂದ ಮೂವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಲ್ಲಿ ನಾಲ್ಕು ಬೈಕನ್ನ ಕೆಲವು ರೂಪನಗರ ಬಾರ್ಡ್ರ್ಗಳಲ್ಲಿ ಬಿಟ್ಟು ಬೇಕಾಗಿರೋ ಬೈಕ್ ತಗೊಂಡೋಗಿದ್ದಾರೆ, ಮತ್ತು ವಾಪಸ್ ಬೈಕ್ಗಳು ಸಿಕ್ಕಿದ್ದಾವೆ.
ಎಲ್ಲರೂ ಕೂಡ ಕೈಲಿ ಲಾಂಗು ಮತ್ತು ಮಚ್ಚು, ಸ್ಕ್ರೂ ಡ್ರೈವರು ಐದು ಜನ ಕೂಡ ಲೀಲಾಜಾಲವಾಗಿ ಮೂರು ಗಂಟೆ ರಾತ್ರಿಯಲ್ಲಿ ಓಡಾಡ್ತಿದ್ದಾರೆ. ಸಿ ಸಿ ಕ್ಯಾಮ್ರಾ ಇರೋದು ನೋಡ್ಬಿಟ್ಟು ತಿರ್ಗಾ ವಾಪಸ್ ಹೋಗ್ತಾನೆ. ಮನೇಲಿರೋ ಹೆಂಗಸರು ಬಂದು ಯಾರು ಬೇಕು ಅಂತ ಕೇಳ್ದಕ್ಕೆ ಸುಮ್ಮನೆ ಅಪರಿಚಿತ ವ್ಯಕ್ತಿ ಹಂಗೆ ರಾಜಣ್ಣ ಶಂಕರಣ್ಣ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಓಡೋಗ್ತಾರೆ. ಕಾವೇರಿ ನಗರ ಮತ್ತು ರವಿಶಂಕರ್ ಮತ್ತು ಜುಡಿಷಿಯಲ್ ಮೂರು ಲೇಔಟಿಂದ ಬಂದಿದ್ದೀವಿ. ಇವಾಗ ಆಲ್ರೆಡಿ ಒಂದು ವೀಕ್ ಬ್ಯಾಕ್ ಇಪ್ಪತ್ತೈದನೇ ತಾರೀಕು ಮೊದಲಿಗೆ ಮಧ್ಯಾಹ್ನ ಟೈಮ್ ಹನ್ನೆರಡುವರೆಗೆ ಒಂದು ಕಳ್ತನ ಆಗುತ್ತೆ, ವಿಫಲವಾಗಿರ್ತಾರೆ. ಮತ್ತು ತದನಂತರ ಇಪ್ಪತ್ತೇಳನೇ ತಾರೀಕು ಐದು ಜನ ಮುಸುಕುಧಾರಿ ರಾತ್ರಿ ಸುಮಾರು ಒಂದು ಗಂಟೆ ಹತ್ತು ನಿಮಿಷಕ್ಕೆ ಪೀಪಲ್ಸ್ ಫಾರ್ ಅನಿಮಲ್ಸ್ ಕಡೆಯಿಂದ ಬಂದು ಒಟ್ಟು ಯಾರ್ಯಾರು ಅವ್ರು ಮೊದಲೇ ಕವರ್ ಮಾಡಿ ಸಿ ಸಿ ಟಿ ವಿ ಇದನ್ನು ನೋಡಿದ ಪ್ರಕಾರ ಯಾರ್ಯಾರ ಮನೇಲಿ ಇಲ್ಲ, ಹೊರ್ಗಡೆ ಹೋಗಿದ್ದಾರೆ, ಅದನ್ನು ನೋಡ್ಕೊಂಡು ಐದು ಜನ ಮನೆ ಐದು ಬೈಕ್ ಎತ್ತಿದ್ದಾರೆ. ಒಂದು ಮನೆ ಡ ಬೆಂಗಳೂರಲ್ಲಿ ರೂಪನಗರದವ್ರ ಮನೆಯನ್ನು ಡೋರ್ ಹೊಡೆದು ಎಸ್ ಎಸ್ಸು ಕಬ್ಬಣದ ಡೋರ್ ಹಾಕ್ಸಿದ್ರು ಕೂಡ ಅದನ್ನು ಹೊಡೆದು ಡೋರ್ ಹೊಡೆದು ಒಳಗಡೆ ನುಗ್ಗಿದ್ದಾರೆ. ಅಲ್ಲೂ ಕೂಡ ದುಡ್ಡು ಎತ್ತಿದ್ದಾರೆ. ಇಲ್ಲಿಂದ ಹೋಗಿ ಮತ್ತೆ ದಾಸನಕೊಪ್ಪಲಲ್ಲಿ ಹೋಗಿ ಒಬ್ಬರು ಸೇಟು ಮನೆಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕ್ಯಾಶು ಮತ್ತು ಒಡವೆ ಎತ್ತಿದ್ದಾರೆ. ಮತ್ತು ಅಲ್ಲೂ ಒಂದು ಬೈಕ್ ಹೊಡೆದಿದ್ದಾರೆ. ಎಲ್ಲರೂ ಕೂಡ ಕೈಲಿ ಲಾಂಗು ಮತ್ತು ಮಚ್ಚು, ಸ್ಕ್ರೂ ಡ್ರೈವರು ಐದು ಜನ ಕೂಡ ಲೀಲಾಜಾಲವಾಗಿ ಮೂರು ಗಂಟೆ ರಾತ್ರಿಯಲ್ಲಿ ಓಡಾಡ್ತಿದ್ದಾರೆ. ಇದ್ರ ಬಗ್ಗೆ ನಾವು ಜಯಪುರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕರೆಸಿದ್ರು ಕೂಡ ಒಂದು ವಾರ ಆದರೂ ಕೂಡ ಯಾವುದೇ ರೀತಿ ಇನ್ ಇನ್ಫಾರ್ಮೇಷನ್ ಇಲ್ಲ. ಅದಾದ ಕೂಡ ನಿನ್ನೆ ಇಪ್ಪತ್ತೆಂಟನೇ ತಾರೀಕು ಎಂಟು ಗಂಟೆ ರಾತ್ರಿ ಎಂಟು ಗಂಟೆಗೇ ಮನೆಯಲ್ಲಿ ಬರೀ ಲೇಡೀಸ್ ಇರ್ತಾರೆ. ಅವನು ಒಬ್ಬ ಆ ಕಡೆ ಈ ಕಡೆ ಹೋಗಿ ಹೋಗಿ ಬರೋ ನಂಗೆ ನೋಡಿ ಮತ್ತು ಎಂಟು ಗಂಟೆಗೆ ಸೀದಾ ಒಳಗಡೆ ಹೋಗ್ತಾನೆ. ಗೇಟ್ ತೆಗೆದು ಸಿ ಸಿ ಕ್ಯಾಮ್ರಾದಲ್ಲಿ ನಾವು ಚೆಕ್ ಮಾಡಿದಾಗ ಯಾವ ಯಾರು ಯಾರು ಸಿ ಸಿ ಕ್ಯಾಮ್ರಾ ಇರೋದು ನೋಡ್ಬಿಟ್ಟು ತಿರ್ಗಾ ವಾಪಸ್ ಹೋಗ್ತಾನೆ. ಮನೇಲಿರೋ ಹೆಂಗಸರು ಬಂದು ಯಾರು ಬೇಕು ಅಂತ ಕೇಳ್ದಕ್ಕೆ ಸುಮ್ಮನೆ ಅಪರಿಚಿತ ವ್ಯಕ್ತಿ ಹಂಗೆ ರಾಜಣ್ಣ ಶಂಕರಣ್ಣ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಓಡೋಗ್ತಾರೆ. ಬಟ್ ನಾವು ಇದನ್ನು ಕೂಡ ಇವತ್ತು ಬೆಳಗ್ಗೆ M L A G T ದೇವೇಗೌಡರ ಗಮನಕ್ಕೂ ತಂದು ಡಿ ಎಸ್ ಪಿ ರಾಜಣ್ಣ ಅವ್ರಿಗೆ ಇದ್ರ ಬಗ್ಗೆ ನೋಡಿ ಅವರೇ ಆತಂಕ ಪಡ್ತಾರೆ. ಯಾರು ಎಮ್ ಎಲ್ ಎ ಅವರೇ ಫೋಟೋಸ್ಗಳು ತೋರಿಸ್ತಾ ಅವ್ರ ಕೈಲಿ ಲಾಂಗು ಮಚ್ಚಿ ಹಿಡಿದಿರೋದು ನೋಡಿ ಅವರೇ ಆತಂಕ ಪಟ್ಟು ಡಿ ಎಸ್ ಪಿ ರಾಜಣ್ಣ ಅವ್ರಿಗೆ ರೆಫರ್ ಮಾಡಿದ್ರು. ಅವ್ನು ಭೇಟಿಯಾಗಿ ಬಂದಿದ್ದೀವಿ. ದಯಮಾಡಿ ನಮ್ಗೆ ಏನಾಗಿದೆ, ಇದು ಜಯಪುರ ಪೊಲೀಸ್ ಸ್ಟೇಷನಿಂದ ಅಲ್ಲಿ ಸಿಬ್ಬಂದಿ ಬರೀ ಇಪ್ಪತ್ತು ಜನ ಇದ್ದೀವಿ, ನಾವು ಯಾವುದೇ ರೀತಿ ಇದನ್ನು ಮಾಡೋಕ್ಕಾಗ್ತಿಲ್ಲ ಅಂತ ವಿಷಾದ ವ್ಯಕ್ತಪಡಿಸುತ್ತಾರೆ. ದಯಮಾಡಿ ನಮ್ಗೆ ನಿವಾಸಿಗಳು ರಾತ್ರಿ ಅಲ್ಲಿರೋರೆಲ್ಲ ಅಫಿಷಿಯಲ್ಸ್ ಇರೋದ್ರಿಂದ ಶಿಫ್ಟ್ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಮತ್ತು ಮಹಿಳೆಯರು ಕೂಡ ಎಷ್ಟೊಂದು ಜನ ಶಿಫ್ಟ್ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ರಾತ್ರಿ ಹೊತ್ತು ಒಬ್ಬೊಬ್ಬರೇ ಬರೋದೇ ಕಷ್ಟ ಆಗಿದೆ. ದಯಮಾಡಿ ನಮಗೆ ಪೊಲೀಸು ಬೀಟ್ನ ವ್ಯವಸ್ಥೆ ಆಗಿರ್ಬೋದು, ಕಂಪ್ಲೇಂಟ್ ಕೊಟ್ಟೋಕೆ ತಕ್ಷಣ ರೆಫರ್ ಮಾಡೋಕ್ಕೆ ಜೈಪುರಕ್ಕೆ ಹೋಗೋ ತೊಂದರೆ ಆಗ್ತಿದೆ. ದಯಮಾಡಿ ನಮ್ಮನ್ನ ಸರಸ್ವತಿಪುರಂಗೋ ಇಲ್ಲ ಕುವೆಂಪು ನಗರ ಪೊಲೀಸ್ ಸ್ಟೇಷನ್ಗೆ ಸೇರಿಸ್ಬಿಟ್ಟು ನಮ್ಮ ಸಮಸ್ಯೆ ಬಗೆಹರಿಸ್ಬೇಕು.
ನಾಲ್ಕರಿಂದ ಐದು ಬೈಕ್ಗಳನ್ನ ತಗೊಂಡೋಗಿ ಒಂದು ಕಡೆ ಇದು ಮಾಡಿಕೊಂಡು ಅಲ್ಲಿಂದ ಮೂವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಲ್ಲಿ ನಾಲ್ಕು ಬೈಕನ್ನ ಕೆಲವು ರೂಪನಗರ ಬಾರ್ಡ್ರ್ಗಳಲ್ಲಿ ಬಿಟ್ಟು ಬೇಕಾಗಿರೋ ಬೈಕ್ ತಗೊಂಡೋಗಿದ್ದಾರೆ, ಮತ್ತು ವಾಪಸ್ ಬೈಕ್ಗಳು ಸಿಕ್ಕಿದ್ದಾವೆ. ಬಟ್ ಅವರು ಸಿ ಸಿ ಕ್ಯಾಮ್ರಾ ಇದ್ರೂ ತಲೆ ಕೆಡ್ಸ್ಕೊಂತಿಲ್ಲ. ಅವ್ರು ಏನು ಟಾರ್ಗೆಟ್ ಮಾಡಬೇಕು ಆ ಮನೆಗಳಿಗೆ ಬರ್ತಿದ್ದಾರೆ, ಅಬ್ಸರ್ವ್ ಮಾಡ್ತಿದ್ದಾರೆ. ಮತ್ತು ಆ ಬೈಕ್ಗಳು ಯಾವುದು ಅವ್ರಿಗೆ ಸೂಟಬಲ್ ಆಗಿರುತ್ತೆ ಅದನ್ನು ತಗೊಂಡು ಐದರಿಂದ ಆರು ಜನ ಕವರ್ ಮಾಡ್ಕೊಂಡೇ ಮಾಡ್ತಾಯಿದ್ದಾರೆ. ಇದು ಇಪ್ಪತ್ತೆಂಟನೇ ತಾರೀಕಲ್ಲಿ ಮಾಡಿದ್ದಾರೆ, ಇಪ್ಪತ್ತಾರನೇ ತಾರೀಕಲ್ಲಿ ಮಾಡಿದ್ದಾರೆ. ಅದೇ ಒನ್ ವೀಕು ಒನ್ ವೀಕಿಂದ ಬೊಗಾದಿಯಿಂದ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬೊಗಾದಿ ಸುತ್ತಮುತ್ತ ಬಡಾವಣೆಗಳಲ್ಲಿ ಇದು ಮಾಡಿ ಬ್ಯಾಂಕರ್ಸ್ ಲೇಔಟಲ್ಲಿ ಒಂದು ಮನೆಗೆ ಬಾಡಿಗೆ ಮನೆ ಬೇಕು ಅಂತ ಓಪನ್ ಇರೋ ಡೋರ್ ಒಳಗಡೆಗೆ ಸೀದಾ ಹೋಗ್ಬಿಟ್ಟು ಬಾಡಿಗೆ ಮನೆ ಹುಡ್ಕಕ್ಕೆ ಬಂದಿದ್ದೀನಿ ಅಂತ ಕೇಳಿ ಅವರು ನೀನು ಒಳಗಡೆ ಹೆಂಗೆ ಬಂದಿದೆ ಅಂತ ಕೇಳಿದ್ಮೇಲೆ ಪೊಲೀಸರಿಗೆ ಹೇಳ್ತೀವಿ ಅಂದಮೇಲೆ ಸಡನ್ನಾಗಿ ಎದ್ದು ಆಚೆ ಹೋಗಿದ್ದಾನೆ. ಅದ್ರ ನೆಕ್ಸ್ಟ್ ಡೇಗೆ ಬಂದು ಕಾವೇರಿ ನಗರದಲ್ಲಿ ಅಟೆಂಪ್ಟ್ ಮಾಡಿದ್ದಾರೆ. ನಾಲ್ಕೈದು ಮನೆ ಇದು ಮಾಡಿಬಿಟ್ಟು ಮಾಡಿರೋದು. ರೂಪನಗರದಲ್ಲಿ ಒಂದು ಟ್ವೆಂಟಿ ತರ್ಟಿ ಮನೆ ಯಾರೂ ಇಲ್ಲದಾಗ ಅದನ್ನು ಅಟೆಂಪ್ಟ್ ಮಾಡಿ ಒಳಗಡೆ ಹೋಗಿ ದರೋಡೆನೂ ಮಾಡಿದೆ. ಅದು ಕಂಪ್ಲೇಂಟ್ ಆಗಿದೆ. ದಾಸನ ಕೊಪ್ಪಲ್ದು ಮೌಲ್ಯದು ಅದು ಎರಡು ಲಕ್ಷ ಚಿಲ್ಲರೆ ಕ್ಯಾ ಎರಡು ಲಕ್ಷ ಇಪ್ಪತ್ತು ಸಾವಿರ ಏನೋ ಕ್ಯಾಶು ಇದು ದಾಸನ ಕೊಪ್ಪಲ್ ಕಂಪ್ಲೇಂಟ್ ಆಗಿದೆ. ಅದು ಜೈಪುರದಲ್ಲಿ ಮಾಸ್ಕ್ ಹಾಕಿದ್ದಾರೆ, ಮಾಸ್ಕ್ ಹಾಕಿದ್ದಾರೆ.
ಮಾಸ್ಕ್ ಹಾಕೊಂಡು Full white dress,
black almost Young Young ಏಜಲ್ಲೇ ಇದ್ದಾರೆ. ಆಲ್ಮೋಸ್ಟು ಬಿಲೋ ಮೂವತ್ತರೊಳಗಡೆನೇ ಇದ್ದಾರೆ.
ಇಪ್ಪತ್ತೈದರಿಂದ ಮೂವತ್ತು ವರ್ಷ.
ಮಿನಿಮಮ್ ಆರು ಜನ ಎಂಟು ಜನ ಟೀಮ್ ಇದ್ದಾರೆ ಸರ್ ಅವರು.
ಯಾವುದೇ ಇಂತಿಷ್ಟು ಟೈಮ್ಗೆ ಅಂತ ಇಲ್ಲ, ಯಾವ ಟೈಮಲ್ಲೂ ಬರ್ತಾರೆ. ಬೆಳಗ್ಗೆ ಬೆಳಗ್ಗೆನೂ ಜಾವ ಬರ್ತಾರೆ, ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೂ ಬಂದಿದ್ದಾರೆ, ಒಂದು ಇಪ್ಪತ್ತು ಎರಡು ಗಂಟೆ ಮಧ್ಯದಲ್ಲೂ ಬಂದಿದ್ದಾರೆ, ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೂ ಬಂದಿದ್ದಾರೆ. ರಾತ್ರಿ ಅಂತೂ ಇದ್ದೇ ಇದೆ. ಯಾಕಂದರೆ ಹೆಂಗಸರೆಲ್ಲ ಓಡಾಡ್ತಾ ಇರ್ತಾರೆ, ಆಮೇಲೆ ವಾಕಿಂಗು ಹೋಗಿರ್ತಾರೆ, ಕೆಲಸದಿಂದ ವಾಪಸ್ ಬರ್ತಾ ಇರ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಇವರು ಎಲ್ಲ ಈ ಮಾರಕ ಅಸ್ತ್ರಗಳನ್ನು ಹಿಡ್ಕೊಂಡು ತಿರುಗಾಡಿದರೆ ನಮಗೆ ಭಯಭೀತಿಯ ವಾತಾವರಣ ಬಂದಿದೆ ಅಂತ ಹೇಳಿ ನಾವು ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀವಿ.
ನಮ್ಮ ಮಗಳದ್ದು ಹೇಳಿದ್ನಲ್ಲ, ಒಂದು ಮೂರು ವರ್ಷದಿಂದ ಅದು ಸ್ಕೂಲ್ ಮುಂದೆ ಬರಬೇಕಾದ್ರೆ ಹಿಂದ್ಗಡೆಯಿಂದ ಫಾಲೋ ಮಾಡ್ಕೊಂಬಂದಿದ್ದಾನೆ. ಬಂದು ಅಲ್ಲಿ ಕೆಡವಿಬಿಟ್ಟು ಕಾಲಲ್ಲಿ ಕೈಯಲ್ಲಿ ಫ್ರಾಕ್ಚರ್ ಆಗಿಬಿಟ್ಟಿದೆ, ಬಲಗೈ ಫ್ರಾಕ್ಚರ್ ಆದಮೇಲೆ ಹಂಗೆ ಬಿಟ್ಟು ಓಡೋಗಿದ್ದಾನೆ. ರಾತ್ರಿ ಒಂದು ಗಂಟೆವರೆಗೂ ಅದೇ ಡಿಸೆಂಬರ್ ಚಳಿನಲ್ಲಿ ಅಲ್ಲೇ ಬಿದ್ದಿದ್ದಾಳೆ, ಡೆಡ್ ಬಾಡಿ ಥರ, ನಮಗೂ ಗೊತ್ತಾಗಿಲ್ಲ. ಸೊ ಆಮೇಲೆ ಒಂದು ಗಂಟೆಗೆ ಸೆಕ್ಯೂರಿಟಿ ಇದ್ದಾನೆ, ಆ ಸೆಕ್ಯೂರಿಟಿಗೆ ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ ಸೆಕ್ಯೂರಿಟಿಗೆ ಹೇಳಿದಾಗ ಅವನಿಗೆ ಮನೆ ಅರ್ಧಂಬರ್ಧ ಹೇಳಿದಾಳೆ, ಅವ್ರ ಮನೆ ಇದೆ ಹಿಂದ್ಗಡೆ ಅಂತ. ಅಲ್ಲಿ ಕರ್ಕೊಂಬಂದ್ಬಿಟ್ಟಾಗ ಮತ್ತೆ ಅಪೋಲೋಗೆ ಹಾಸ್ಪಿಟ್ಲ್ ಮಾಡಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಂಡು ಇದನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಅವತ್ತಿನಿಂದ ಅವಳಿಗೆ ಕತ್ತಿಗೆ ಏನೂ ಆಗ್ತಾಯಿಲ್ಲ, ಭಯ ಇಲ್ಲ. ಆಮೇಲೆ ಜೈಪುರ ಇರೋದ್ರಿಂದ ನಾವು ಅವ್ರು ದೂರ, ನಮಗೆಲ್ಲೂ ಇಮ್ಮಿಡಿಯೇಟ್ ಇನ್ಫಾರ್ಮ್ ಮಾಡೋಕ್ಕಾಗಲ್ಲ, ಫೋನುಗಳು ಸಿಕ್ಕಲ್ಲ. ಇಲ್ಲಿ ನಿಯರೆಸ್ಟ್ ಏನು ಇದ್ದರೆ ಏನೋ ಒಂದು ಅನುಕೂಲ ಆಗ್ತದೆ ಅಂತಂದು ಅದನ್ನೇ ದೇವೇಗೌಡರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಇನ್ನೊಂದು ತಿಂಗಳೊಳಗಾಗಿ ಏನೋ ಪ್ರಯತ್ನ ಮಾಡ್ತಾಯಿದ್ದೀವಿ, ಲಿಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಇವರು Rajanna D S P Rajanna ನೋಡಿ ಅಂತ ಕಳಿಸಿದ್ದಾರೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಬಂದಿದ್ದೀವಿ ನಾವು.